ನಮ್ಮಲ್ಲಿ ಆ, ಕಲಾವಿದರಾಗಿ ಅಭಿನಯಿಸಿದವರು. ಇಲ್ಲಿ ತೆರೆ ಮೇಲೆ ಹೀರೋ, ನಮ್ಮ ನಿರ್ಮಾಪಕರ ಮಗ ಕೂಡ ಹೌದು, ಎಂ ಬಿ ಹಳ್ಳಿಕಟ್ಟಿಯವರು, ಅವರ ಕ್ಯಾಮ್ರಾಮನ್ ರಾಘವೇಂದ್ರ ರೆಡ್ಡಿ ಸರ್ ನಮ್ಮ ಚಿತ್ರದ ನಿರ್ಮಾಪಕರು, ಕುಮಾರಿ ಯಶಿಕಾ ನಮ್ಮ ಸಿನಿಮಾದ ಭಾರತಿ ಪಾತ್ರವನ್ನು ನಿರ್ವಹಿಸಿದಂಥವಳು. ನಾನು ನಿರ್ದೇಶಕ, ಕಥೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶಕ ಎಂ ಎನ್ ಪ್ರಸನ್ನ, ನಮ್ಮ ಕ್ರಿಯೇಟಿವ್ ಹೆಡ್ ವೆಂಕಟ್ ಗೌಡರು. ಒಟ್ಟಾರೆಯಾಗಿ ಸಮಪ್ ಮಾಡಿಬಿಡಬೇಕು. ನಿಮಗೆ ಒಂದು ಐದು ನಿಮಿಷ ಟೈಮ್ ಕೊಟ್ಟಿದೆ ಅಂದ್ರೆ ಎಲ್ಲರ ಪರವಾಗಿ ಮಾತಾಡ್ಬಿಡ್ಬೋದಾ ಅಥವಾ ಎಲ್ರಿಗೂ ಮಾತಾಡ? ಆ ನಮ್ಮ ಸಿನಿಮಾ ಬಗ್ಗೆ ಆ, ಭಾರತಿ ಟೀಚರ್ ಏಳನೇ ತರಗತಿ ಹೇಳಿದಾಗೆ ಈ ಹುಡುಗಿ ಒಂದು ಕನಸು ಕಾಣ್ತಾಳೆ, ತನ್ನ ಊರಿನ ಎಲ್ಲರನ್ನ ಹೇಗೆ ಸಾಕ್ಷರನ್ನಾಗಿ ಮಾಡಬೇಕು ಅಂತ. ಅದನ್ನ ಹೇಗೆ ಸಾಧಿಸ್ಕೊಳ್ತಾಳೆ, ಸಾಧಿಸ್ಕೊಳ್ತಾಳ ಇಲ್ವಾ, ಎದುರಿಸ್ತಕ್ಕಂಥ ನೋವು, ಅವಮಾನ ಏನೆಲ್ಲ ಆಗಿ ಕೊನೆಗೆ ಗೆದ್ದು ನಿಲ್ಲುವಂತಹದ್ದು ಈ ಸಿನಿಮಾದ ಕತೆ. ಇದಕ್ಕೆ ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹಾಡುಗಳು ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಇತ್ತು. ಈ ಹಾಡುಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಗಮನಿಸಿದ ಹಾಗೆ ಒಂದು ವೈಶಿಷ್ಟ್ಯ ಏನಂದ್ರೆ ಈ ಸಿನಿಮಾದಲ್ಲಿ ಒಟ್ಟು ಹತ್ತು ಹಾಡುಗಳಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಕಮ್ಮಿ ಆಗಿರ್ತಕ್ಕಂಥದ್ದು. ಹಾಡುಗಳ ಬಗ್ಗೆ ಇದು ಇನ್ನು ಮಾತಾಡಬೇಕು ಅಂತಿತ್ತು, ಬಹುಶಃ ಈಗ ಅದು ಸಾಧ್ಯತೆ ಇರೋದ್ರಿಂದ ಒಟ್ಟು ಹತ್ತು ಹಾಡುಗಳು, ಒಂಬತ್ತು ಪೂರ್ಣ ಹಾಡುಗಳು, ಒಂದು ಹಾಡು ಒಂದು ಅರ್ಧ. ಶಶಾಂಕ್ ಶೇಷಗಿರಿ ಅವರು ತುಂಬಾ ಅದ್ಭುತವಾದಂಥ ಮೂರು ಹಾಡುಗಳ ಹಾಡಿದ್ದಾರೆ. ಈ ರೀತಿ ಅಂಕಿತ ಅದರದ್ದು ಟಿ ವಿವರಗಳು ಈ ತರ ಇರ್ತದದ್ದು. ಈ ಸಿನಿಮಾದಲ್ಲಿ ಅಷ್ಟು ಹಾಡುಗಳನ್ನು ಬಳಸ್ಕೊಳ್ತಾ ಇದ್ದೀವಿ. ಇದಿಷ್ಟು ಈ ಸಿನಿಮಾದ ಕುರಿತು ನಾವು ಹೇಳ್ಬೋದಾದಂಥದ್ದು. ಇನ್ನೇನಾದರೂ ಹಾ ಸಿನಿಮಾದ ವಿವರಗಳ ಬಗ್ಗೆ ಹೇಳೋದಾದ್ರೆ ನಾವು ಈಗ ಒಟ್ಟು ಇಲ್ಲಿವರೆಗೂ ಸುಮಾರು ಮೂವತ್ತ ನಾಲ್ಕು ದಿನಗಳ ಶೂಟಿಂಗ್ ಮಾಡಿದ್ದೀವಿ. ಇನ್ನು ಎರಡು ದಿವಸದ್ದು ಮೂರು ದಿವಸದ್ದು ಬಾಕಿ ಇದೆ. ಒಂದು ಕನ್ನಡಿಗ ಹಾಡನ್ನ ನಾವು ಶೂಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಯಾಕೆ ಅದ್ರ ಜೊತೆಗೆ ಸಂತೋಷ್ ಲಾಡ್ ಅವರು ಇನ್ನು ಎರಡು ದಿವಸಗಳ ಶೂಟಿಂಗ್ ಕೊಡಬೇಕಿದೆ. ಅದು ಬಹುಶಃ ಈ ವಾರದಲ್ಲಿ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಅವರು ಫಾರಿನಿಗೆ ಬಂದಿದ್ದಾರೆ. ಸಂಜೆ ಮೇಲೆ ಅವರು ಯಾವ ಡೇಟು ಟೈಮು ಹೇಳ್ತಾರೆ. ಹೇಳಿದ ಮೇಲೆ ಅದರದನ್ನು ಶೂಟಿಂಗ್ ಮಾಡಿ ಮುಗಿಸ್ತೀವಿ. ಈ ನವೆಂಬರ್ನಲ್ಲಿ ಬಹುಶಃ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಒಂದು ಗುರಿ ಇದೆ. ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಅದೇ ಇದು ಭಾರತಿ ಟೀಚರ್ ಕತೆ. ನನಗೆ ಇದು ಒಂದು ಸಣ್ಣ ಸಾಲು ಹೊಳೆದಿತ್ತು. ಯಾರೋ ಒಬ್ರು ಕೇಳಿದ್ರು ಮಕ್ಕಳ ಚಿತ್ರ ಮಾಡಬೇಕು ಅಂತ. ಮಕ್ಕಳ ಚಿತ್ರ ಮಾಡಬೇಕು ಅನ್ನುವಾಗ ಯಾವುದನ್ನ ಹೊಸದಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಯೋಚನೆ ಮಾಡಿದೆ.
ಅದು ಸಣ್ಣದೊಂದಂಗೆ ಸ್ಟ್ರೈಕ್ ಆಯಿತು, ಬಟ್ ಇಡೀ ರಾತ್ರಿ ನಿದ್ದೆ ಕೊಡಲಿಲ್ಲ ಅದು. That was true. ಸುಮಾರು ಒಂದು ನಾಲ್ಕು ಗಂಟೆ ತನಕ ಒಂದೇ ಸಮ ಎಲ್ಲ ಸೀನ್ಗಳು ಹೊಳಿತಾ ಇತ್ತು. ಆಮೇಲೆ ಇದು ಪೂರ್ತಿ ಆಯಿತು ಅಂತ ಅನ್ನಿಸ್ತು, ಮಲ್ಕೊಂಡಂಗೆ ನಿದ್ದೆ ಬರ್ ಅಲ್ಲಿಗೆ ನಿಲ್ಲಿಸಿದೆ. ಮಾರನೇ ದಿವಸಕ್ಕೆಲ್ಲ ಪೂರ್ತಿ ಆಯಿತು. ಕೆಲವುದು ಒಂದಷ್ಟು ದಿವಸ ಕಳೆದು ಅದನ್ನ ಫಸ್ಟು ನಮ್ಮ ಇವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕೆ ನ ಇವರು ನಾರಾಯಣಗೌಡರು ಈ ಸಿನಿಮಾವನ್ನ ಮಾಡ್ತೀನಿ ಅಂತ, ಈ ಕತೆ ಒಂದು ಲೈನ್ ಎಲ್ರಿಗೂ ಹೇಳ್ತಾ ಇದ್ದಿದ್ದು ಹೀಗೆ. ಅದನ್ನ ಕೇಳ್ತಿದ್ದಂಗೆ ಅವರು ನಾನು ಮಾಡ್ತೀನಿ ಅಂತಂದ್ರು. ಅದು ಓಕೆ ಅಂತ ಅನ್ಕೊಂಡ್ವಿ. ಆದ್ರೆ ಮಗಳ ಮದುವೆ ಕಾರ್ಯಕ್ರಮಕ್ಕೆ ಅದೊಂದು ಸ್ವಲ್ಪ ಮುಂದೆ ಹೋಯ್ತು. ಇನ್ಯಾರಾದ್ರೂ ಸಿಕ್ಕರು ನೋಡಿ, ಇಲ್ಲಾಂದ್ರೆ ಆರು ತಿಂಗಳು ಕಳೆದು ಮಾಡ್ತೀನಿ ಅಂದ್ರು. ಅದಾಗಿ ಇಮಿಡಿಯೇಟ್ ಸಿಕ್ಕಿದ್ದೆ ನಮ್ಮ ರಾಘವೇಂದ್ರ ರೆಡ್ಡಿ ಸರ್. ಅವ್ರಿಗೂ ಹೀಗೆ ಎರಡೇ ಲೈನ್ ಹೇಳಿದೆ, ಸರ್ ಈ ಥರ ಇದೆ ಅಂತ. ಅವರು ಕನ್ನಡದ ಸೇವೆಗೆ ಸೇರಿದಂತಹ ಈ ಕತೆ ಏನು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದೊಂದು ಋಣ ತೀರಿಸೋ ಕಾರ್ಯ ಅಂತ ಅನ್ಕೊಳ್ತೀನಿ, ಈ ಸಿನಿಮಾ ಮಾಡಿ ಅಂತ ಹೇಳಿದ್ರು. ಅವ್ರ ನಿಜವಾದ ಕೃತಜ್ಞತೆ. ಯಾವುದೇ ನಿರೀಕ್ಷೆಗಳನ್ನ ಇಟ್ಟುಕೊಳ್ಳದೆ ಈ ಸಿನಿಮಾವನ್ನ ಅವರು ಮಾಡೋದಕ್ಕೆ ಮುಂದಾದರು. ಅದಕ್ಕೆ ನಾವು ನಿಜವಾಗ್ಲೂ ಕೃತಜ್ಞತೆ ಸೂಚಿಸ್ತೀವಿ. ಅಂದುಕೊಂಡಿದ್ದ ಬಜೆಟ್ ಒಂದು, ಅದಕ್ಕಿಂತ ಮೀರಿ ತುಂಬಾನೇ ಜಾಸ್ತಿನೇ ಖರ್ಚಾಗ್ತಾ ಇದೆ. ಅವರಿಗೆ ನೋವಾಗಿದೆ, ಎಲ್ಲವೂ ಇದೆ. ಆದ್ರೆ ಆದ್ರೆ ಖುಷಿನೂ ಇದೆ ಅವ್ರಿಗೆ, ಖುಷಿನೂ ಇದೆ. ಯಾಕೆ ಅಂದ್ರೆ ಅಂದ್ಕೊಂಡಿದ್ದು ನಿಜ, ಹೇಗೋ ಚಿಕ್ಕದಾಗಿ ಇದು ಏನು ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋ ಹಾಗೆ ಸಿನಿಮಾ ಮಾಡಿ ನೋಡು ಅನ್ನೋದು ಒಂದು ಸೇರ್ಕೊಳ್ತದೆ. ಇದು ಬಹಳ ಎಲ್ಲ ನಿರ್ಮಾಪಕರಿಗೂ ಕೂಡ ಅನುಭವಕ್ಕೆ ಬಂದಿರುವಂಥದ್ದು. ಅದು ಅವ್ರಿಗೂ ಈಗ ಅನುಭವಕ್ಕೆ ಬಂದಿದೆ. ಅದು ಚಿಕ್ಕದಾಗೆ ಮಾಡ್ಬೇಕು ಅನ್ಕೊಂಡಿರತ್ತೆ, ಅದು ಹೋಗ್ತಾ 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 ಏ ಇಲ್ಲ ಇದನ್ನ ಮಾಡ್ಬೇಡ, ಏ ಮಾಡ್ರಿ ಪರವಾಗಿಲ್ಲ, ಮಾಡ್ರಿ ಪರವಾಗಿಲ್ಲ, ಕೊನೆಗೆ ಇದು ನಾವ ಮಾಡಿದ್ದು ಅನ್ನೋ ತರ ಪ್ರತಿಯೊಬ್ಬರಿಗೂ ಹಾಗೆ ಆಗ್ತದೆ. ಅದೊಂದು ಆ ಥರದೊಂದು ಇನ್ವಾಲ್ವ್ಮೆಂಟ್ ಬರ್ತದೆ. ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ಅವ್ರಿಗೂ ಕೂಡ ಅದನ್ನು ಇನ್ನೂ ಚೆನ್ನಾಗಿ ತರಬೇಕು ತರಬೇಕು ಅಂತ ಹೇಳಿ ಅದು ಆಸಕ್ತಿ ಹುಟ್ಟಿದೆ ಅದು. ಹಾಗಾಗಿ ಅವರ ನೋವು ಕೂಡ ಅದು ಎಕ್ಸ್ಕ್ಯೂಸ್ ಆಗೋಗ್ಬಿಡ್ತದೆ ಅದು. ನೀವೇನಾರು ಹೇಳಿದ್ರೆ ಹೇಳ್ಬೋದು ಸರ್. ಸರ್, ಇದರಲ್ಲಿ ಒಂದು ಡಿ ಸಿ ಕ್ಯಾರೆಕ್ಟರ್ ಬರ್ತದೆ. ಆ ಡಿ ಸಿ ಕ್ಯಾರೆಕ್ಟರ್ನ ಸಂತೋಷ್ ಲಾಡ್ ಅವರು ಈ ಕತೆ ಕೇಳಿ ಈ ಹುಡುಗಿಯ ಬದಲಾವಣೆಗೆ ಸರ್ಕಾರದ ವ್ಯವಸ್ಥೆಯಿಂದ ಜೊತೆ ನಿಲ್ಲುವಂತಹ ಪ್ರಯತ್ನಕ್ಕೆ ಡಿ ಸಿ ಮುಂದಾಗ್ತಾರೆ. ಆ ಪಾತ್ರವನ್ನು ಅವರು ನಿಭಾಯಿಸ್ತಾರೆ ಅದ್ರದ್ದು. ಅದೇ ಈ ವಾರ ಗೊತ್ತಾಗುತ್ತೆ ಸರ್. ಅದು ಇವಾಗ ಸಂಜೆ ಅವರನ್ನು ಭೇಟಿ ಮಾಡೋ ಕಾರ್ಯಕ್ರಮ ಇದೆ ಸರ್. ಇದೆ ನಾನೇ ಇದರಿಂದ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ. ಆ, ಮೂಲತಃ ನಾನು ರೈಟರು ಮತ್ತು ಡೈರೆಕ್ಟ್ರು. ಸುಮಾರೊಂದು ಮೂರು ಸಾವಿರ ಎಪಿಸೋಡು ಸೀರಿಯಲ್ ಡೈಲಾಗ್ ಬರ್ದಿದ್ದೀನಿ. ಹತ್ತು ಹದಿನೈದು ಚಿತ್ರಗಳಿಗೆ ಸಂಭಾಷಣೆ ಬರೆದಿದ್ದೀನಿ. ಇದು ನನ್ನ ಮೂರನೇ ಚಿತ್ರ ನಿರ್ಮಾ ಇದು ನಿರ್ದೇಶಕನಾಗಿ. ಈ ಮೊದಲು ಕೂಡ ಎರಡು ಚಿತ್ರಗಳಿಗೆ ಹಾಡುಗಳು ಮತ್ತು ಸಾಹಿತ್ಯ ರಚಿಸಿದ್ದು ನಿಜ. ಇದು ಮೂರನೇದು. ಬಟ್ ಇದೊಂದು ದೊಡ್ಡ ಪ್ರಯತ್ನ. ಇದು ಒಂದು ಹತ್ತು ಹಾಡುಗಳು ಎಲ್ಲ ಒಂದಕ್ಕಿಂತ ಚಂದ ಒಂದು ಬರೋದಕ್ಕೆ ಮತ್ತೆ ಅದಕ್ಕೆ ತಕ್ಕ ಹಾಗೆ ಇದನ್ನ ಆ, ಎಲ್ಲ ಲೈವ್ ಬಂತದು. ಡಬಲ್ ಡಬಲ್ ಬಜೆಟು ನಾವು ಹೇಳಿದ್ದು ಅದೇನೆ, ನಾವು ಅಂದ್ಕೊಂಡಿದ್ದ ಬಜೆಟ್ಗಿಂತ ಮೂರು ಪಟ್ಟು ಸಂಗೀತಕ್ಕೆ ಆಯಿತು. ಈಗ ಅದು ಒಂದು ಹೆಮ್ಮೆ ಕಾಣಿಸ್ತಿದೆ, ಸಂತೋಷ ಕಾಣಿಸ್ತಿದೆ, ಯಶಸ್ಸು ಕಾಣಿಸ್ತಾ ಇದೆ. ನಿಮಗೂ ಕೂಡ ಆ ಸಂಗೀತದ್ದು ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ.
ಹೇಳಿ ಸರ್. ಸರ್, ಇಲ್ಲ, ನೀವೇನೋ ಕ್ವಶನ್ ಕೇಳ್ತೀರಂತ ನಾನು. ಇಲ್ಲ ಇಲ್ಲ ಸರ್, ಬಜೆಟ್ ಎಲ್ಲ ಆಮೇಲೆ ಹೇಳೋಣ. ಸದ್ಯಕ್ಕೆ ಆಸೆ ಸರ್, ಒಂದು ಸಿನಿಮಾ ಮಾಡಬೇಕು, ಒಂದು ಕನ್ನಡ ಸಿನಿಮಾ. ಅದು ಎಜುಕೇಷನ್ ಕಾನ್ಸೆಪ್ಟು, ಭಾಷೆ, ವಿದ್ಯೆ, ಸೊ ಎರಡನ್ನೂ ಸೇರಿಸಿ ಒಂದು ಒಂದು ಏನು ಸೇವೆ ಇದೆ ಮಾಡಿದ್ದೀನಿ. ನಾನು ಬೆಂಗಳೂರಿಗೆ ಬಂದು ರೂರಲ್, ಬಳ್ಳಾರಿ ಡಿಸ್ಟಿಕ್ ರೂರಲ್ ಇಂದ ಬಂದಿರೋದು. ಒಂದು ಇಪ್ಪತ್ತು ವರ್ಷ ಏನು ದುಡಿದಿದ್ದೀವಿ ಇದರಲ್ಲಿ ಹಾಕಿದ್ದೀನಿ ಸರ್. ಇದು ಇನ್ಮೇಲೆ ಏನಿದೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಅವರ ಸಹಕಾರದಲ್ಲೇ ಎಲ್ಲ ಮುಂದೆ ಮಾಡ್ತೀವಿ ಸರ್.
ಎಲ್ರಿಗೂ ನಮಸ್ಕಾರ. ನಂಗೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಇವತ್ತು ನನ್ನ ಸಾಂಗು, ನನ್ನ ಫಸ್ಟ್ ಮೂವಿ ಇದು. ಆ ಸಾಂಗು ನಾನು ನೋಡ್ತಾ ಇದ್ದೀನಿ ಅಂದರೆ I was very happy. ಇಲ್ಲಿರೋದಕ್ಕೆ ನಾನು thank you ಹೇಳ್ತೀನಿ ಫಸ್ಟು ಗಾಡ್ಗೆ, ಹಾಗೆ ನನ್ನ ಪೇರೆಂಟ್ಸ್ಗೆ, ಹಾಗೆ ಇಲ್ಲಿರೋ ಎಲ್ರಿಗೂ ಕೂಡ thanks ಹೇಳ್ತೀನಿ. Thank you so much.
ಆ, ನಿಮ್ಮ ಟೈಮ್ ಇದ್ರೆ ಬೇರೆ ಇನ್ಯಾರಾದ್ರೂ ಮಾತಾಡೋದು, ಕೇಳೋದು ನಿಮ್ಮ ಹೇಳೋದು. ವೆಂಕಟ್ ಗೌಡ್.
ಎಲ್ರಿಗೂ ನಮಸ್ಕಾರ. ಆ, ಹೇಳಿ ಸರ್, ಏನು ಕೇಳಬೇಕು ನಾನು ಹೇಳ್ತೀನಿ. ನಂಗೆ ಮಾತಾಡೋಕೆ ಬರಲ್ಲ ಇವಾಗ. ಹಾಂ ಸರ್. ಸರ್, ಅದು ಕಂಪ್ಲೀಟ್ ಸಿನಿಮಾ ನಾವೇ ಟೇಕಪ್ ಮಾಡ್ಬೇಕನ್ನೋದು ಪ್ರಸನ್ನ ಸರ್ ಡೈರೆಕ್ಷನ್ಗೆ ಒಪ್ಕೊಂಡ್ರು. ಪ್ರೊಡ್ಯೂಸರ್ ಹತ್ರ ಬಂದರು ನಮ್ಮ ಆಫೀಸ್ಗೆ. ನಾನು ಲಾಸ್ಟ್ ಟೈಮ್ ಹೇಳಿದೆ ಅನ್ಸುತ್ತೆ, ನೀವು ಮರ್ತಿದ್ದೀರ ಅನ್ಸುತ್ತೆ. ಅವರು ಪ್ರೊಡ್ಯೂಸರ್ಗೆ ನಾವು ಕೂರಿಸ್ಕೊಂಡವ್ರಿಗೆ ಒಂದು ಬಜೆಟ್ ಕೊಡ್ತೀವಿ ಸರ್. ಬಜೆಟ್ ಕೊಟ್ಬಿಟ್ಟು, ಸರ್ ಇದು ಸಿನಿಮಾ ಬಜೆಟು, ನೀವು ಸಿನಿಮಾ ಏನಕ್ಕೆ ಮಾಡ್ಬೇಕಂತ ಕೇಳಿದೆ ನಾನು ಅವ್ರಿಗೆ. ಇಲ್ಲ ಹೇಳಿ ಏನಕ್ಕೆ ಅಂದರು. ಇಲ್ಲ, ನೀವು ಸಿನಿಮಾ ಏನಕ್ಕೆ ಮಾಡ್ತೀರಾ ಸರ್? ಒಂದೇ ಕ್ವಶನ್ ಕೇಳಿದ್ದು, ಏನಕ್ಕೆ ಮಾಡ್ಬೇಕು ನೀವು ಸಿನಿಮಾ? ನಾನು ನನ್ನ ಫ್ಯಾಷನ್ ಇದೆ ಮಾಡಬೇಕು ಕೊಡ್ರಿ. ಹಂಗಾರೆ ಸಿನಿಮಾ ಫ್ಯಾಷನ್ ಇದ್ದು ಮಾಡೋದಾದ್ರೆ ಮಾಡಿ, ಕಮರ್ಷಿಯಲಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನೀವು ಬರೋದಾದ್ರೆ ಸಿನಿಮಾ ಮಾಡ್ಬೇಡಿ ಸರ್ ಅಂತಂದ್ವಿ. Zero sir, return zero cinema. ಯಾಕೆಂದ್ರೆ ನಾವು ರೆಗ್ಯುಲರ್ ಆಗಿ ನೋಡ್ತಾ ಇದೀವಿ ನಾವು ಸಿನಿಮಾನ, ಹಂಗಾಗಿ ಝೀರೋ ಇದೆ ಸರ್. ನೈಂಟಿ ನೈನ್ ಪರ್ಸೆಂಟ್ ಸೋಲುವೆ ಜಾಸ್ತಿ ಇರೋದು. ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರೆ ಜನ ತಗೊಂಡೇ ಹೋಗ್ತಾರೆ, ಇಲ್ಲ ಅಂತಿಲ್ಲ. ಅದಕ್ಕೆ ಅದಕ್ಕೆ ಆದಂಥ ಮಾರ್ಕೆಟಿಂಗ್ ಬೇಕು, ಎಲ್ಲ ಬೇಕಂತ ಹೇಳಿದಾಗ ಅವರು ಸೆಕೆಂಡ್ ಥಾಟ್ ಇಲ್ಲ ಸರ್, ಮಾಡ್ತೀನಿ ಅಂದರು. ನಾನು ಹಂಗೂ ಕೇಳಿದೆ, ಏನಕ್ಕೆ ಸರ್ ನಿಮ್ಗೆ ಅಷ್ಟೊಂದು ಹುಮ್ಮಸ್ ಮಾಡಲೇಬೇಕಂತ ಸರ್ ಅಂತ. ಇಲ್ಲ ಗೌಡ್ರೆ, ನಾವು ಕನ್ ಅವ್ರು ಅದನ್ನೇ ಹೇಳಿದ್ದು, ನಾನು ಕನ್ನಡದಲ್ಲಿದ್ದೀನಿ, ಕರ್ನಾಟಕದಲ್ಲಿದ್ದೀನಿ, ಅವ್ರ ಕಾನ್ಸೆಪ್ಟ್ ಕನ್ನಡದ ಪರವಾಗಿದೆ, ಕನ್ನಡಕ್ಕೊಂದು ಸೇವೆ ಸಲ್ಲಿಸ್ದಂಗೆ ಆಗುತ್ತೆ, ನಾನು ನಾನು ಸಿನಿಮಾ ಮಾಡ್ತೀನಿ ಅಂದರು. ಅವ್ರು ಹೇಳಿದ್ರು ಬಜೆಟು ಜಾಸ್ತಿ ಅದೆಲ್ಲ, ಬಟ್ ಅವರ ಬಜೆಟು ಅವರೇ ಕ್ರಿಯೇಟ್ ಮಾಡಿದ ಬಜೆಟ್ ಅದು. ಅಂದರೆ ಬೇಕಿದು ಈ ಸಿನಿಮಾಗೆ ಇದು ಕೇಳ್ತದೆ ಮಾಡೋಣ, ಈ ಸಾಂಗ್ ಕೇಳ್ತದೆ ಮಾಡೋಣ ಅಂದರೆ ಜನರಲ್ಗೆ ಫಸ್ಟ್ ಸಿನಿಮಾ ಅಂತ ಅನ್ಕೋಬೋದು ನಾವೆಲ್ಲರೂ, ಪ್ರೊಡ್ಯೂಸರ್ಗೇನು ಗೊತ್ತಾಗಲ್ಲ ಅಂತ. But is very genuine and ತುಂಬ ಎಜುಕೇಟೆಡು. ಅವ್ರು ತುಂಬ ಯೋಚನೆ ಮಾಡಿನೇ ಪ್ರತಿ ಸ್ಟೆಪ್ಪು ಮೂವ್ ಮಾಡೋದು. ಹಂಗಾಗಿ ಸಿನಿಮಾಗೆ ಏನು ಬೇಕು, ಎಕ್ಸಾಂಪಲು ಈ ಸೀನ್ ಬೇಕಾ ಬೇಡವಾ ಅಂತ ಕೂಡ ಅವ್ರಿಗೆ ಗೊತ್ತು. ಈ ಸೀನ್ ತೆಗಿತಾ ಇದೀವಲ್ವ, ಈ ಸೀನ್ ಯೂಸ್ ಆಗತ್ತಾ ಯೂಸ್ ಆಗಲ್ವಾ, ಏನಕ್ಕೆ ತೆಗಿಬೇಕು, ಈ ಸಾಂಗ್ ಯೂಸ್ ಆಗುತ್ತಾ ಏನಕ್ಕೆ, ಪ್ರತಿಯೊಂದು ನಾವು ಒಂದ್ಸಲಿ ಸಿನಿಮಾ ನೋಡಿರ್ಬೋದು. ಎಕ್ಸಾಂಪಲು ಅವರು ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತೈದು ಸಲ ಸಿನಿಮಾ ನೋಡಿರ್ತಾರೆ. ಅಂದರೆ ಅವ್ರು ಅಷ್ಟು ತುಡಿತ ಅದರಲ್ಲಿದೆ ಅವ್ರಿಗೆ. ಅಂದರೆ ನಾವು ನಂದು ಬಿಡು ಅವ್ರು ಯಾರೋ ಮಾಡ್ತಾ ಇದ್ದಾರೆ ನಮ್ಗೇನಕ್ಕೆ, ನಮ್ಮಲ್ಲಿ ನೋಡೋಣ ಅನ್ನೋ ಥರ ಇಲ್ವೇ ಇಲ್ಲ ಅವರು. ಸೊ ಅದು ಅವರಲ್ಲಿ ಇಷ್ಟ ಆಗಿದ್ದು. ಸೇಮ್ ಥಿಂಗ್ ಸಿನಿಮಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ನು ನೀವು ನೋಡಿದ್ರಿ, ಅದ್ಭುತವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾ ಏನಕ್ಕಂದ್ರೆ ನಮ್ಮ ಇಂಜಿನಿಯರ್ ಹೇಳ್ತಾ ಇದ್ರು ನಮ್ಮ ಸ್ಟುಡಿಯೋದಲ್ಲಿ ಮಾಡ್ಬೇಕಾದ್ರೆ, ಸರ್ ಕ್ಯಾಮ್ರಾಮನ್ ಯಾರು ಸರ್ ಅಂತ. ಯಾಕಂತ ಕೇಳಿದ್ರೆ, ಸರ್ ವೆರಿ ಟೆಕ್ನಿಕಲ್ ಆಗಿ ಮಾಡಿದ್ದಾರೆ ಸರ್. ಒಂದು ದಿನಕ್ಕೆ ಏನಾಗುತ್ತೆ, ಕೆಲವರು ಕ್ಯಾಮ್ರಾಮನ್ಸು ಇವತ್ತಿನ ದಿನಕ್ಕೆ ನಾಳೆ ದಿನಕ್ಕೆ ಚೇಂಜ್ ಆಗ್ಬಿಡುತ್ತೆ. ಅವರು ಪ್ರತಿ ದಿನನೂ ಸೇಮ್ ಸೆಟ್ಟಿಂಗ್ಸ್ ಅಲ್ಲಿ ಕ್ಯಾಮ್ರಾ ಮಾಡಿ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅವ್ರಿಗೂ ಕೂಡ. ಆಮೇಲೆ ನಮ್ಮ ಮ್ಯೂಸಿಕ್ಕು ಇವ್ರಿಗೆ, ನಮ್ಮ ಪ್ರಸನ್ನ ಸರ್ಗೆ ಕಂಪೋಸರ್ ಆಗಿ ಅವರು ವರ್ಕ್ ಮಾಡಿದ್ದು ನಮ್ಮ ಇಂದ್ರ ಸರು ಅಂಡ್ ಹರ್ಷ ಅವ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ಅವ್ರನ್ನ ನಡೆಸ್ಬೇಕು ನಾವು. ಮತ್ತೆ ಈ ಸಿನಿಮಾಗೆ ಶಶಾಂಕ್ ಸೇಸ್ಗಿರಿ ಮೂರು ಸಾಂಗ್ ಆಡಿದ್ದಾರೆ, ಆಮೇಲೆ ಅಂಕಿತಾ ಕುಂಡು ಅವ್ರು ಎರಡು ಸಾಂಗ್ ಆಡಿದ್ದಾರೆ, ಪೃಥ್ವಿ ಭಟ್ ಆಡಿದ್ದಾರೆ, ನಮ್ಮ ಸಾಕ್ಷಿ ಅವರು ಆಡಿದ್ದಾರೆ, ದರ್ಶನ್ ದರ್ಶನ್ ನಾವು ಒಂದು ಇಪ್ಪತ್ತು ಜನ ಆ ಸಾಂಗ್ನ ಬೇರೆ ಚಾಯ್ ಚೇಂಜ್ ಮಾಡ್ಬೇಕಂತ ಅನ್ಕೊಂಡು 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 ಮತ್ತೆ ಅವ್ರಿಗೆ ಬರ್ತಾ ಇತ್ತದು. ಸೊ ದರ್ಶನ್ ಅಷ್ಟು ಇಷ್ಟವಾದಂಥ ಸಾಂಗ್ ಅದು, ನಮ್ಗೆಲ್ಲರಿಗೂ ಅದು ಯಾವಾಗಲೂ ಗುನುಗುತ್ತ ಸಾಂಗ್, ಅಷ್ಟು ಮೆಲೋಡಿಯಾಗಿ ಆಡ್ಕೊಟ್ರು. ಸಾಕ್ಷಿ ಮೇಡಮ್ಗೂ ಅಷ್ಟೇ ತುಂಬ ಟಾರ್ಚರ್ ಕೊಟ್ಟು ಆಡ್ಸಿದ್ದಾರೆ ಪ್ರಸನ್ನ ಸರ್ ಅದನ್ನ. ಇಲ್ಲ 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 ಅದು ಹೈ ಪಿಚ್ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಅಂತ. ಸೊ ಅಷ್ಟು ಹಿಂಸೆ ಕೊಟ್ಟು ಮಾಡಿದ್ರು ಎಲ್ಲರೂ ಚೆನ್ನಾಗೆ ಇವತ್ತು ಅದು ಕಾಣಿಸ್ತಾ ಇದೆ ಸ್ಕ್ರೀನಲ್ಲಿ. ಎಲ್ಲರ ಸಪೋರ್ಟ್ ನಮ್ಗೆ ಚೆನ್ನಾಗಿದೆ, ಹೀರೋಯಿನ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ನವಂಬರಲ್ಲಿ ರಿಲೀಸ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಇದು, ದಯವಿಟ್ಟು ಇದನ್ನ ಗೆಲ್ಲಿಸಿ ಬೆಳೆಸಿ ದಯವಿಟ್ಟು.
ಸರ್ ಏನಿಲ್ಲ, ಇದು ಮಾಡ್ತಾ ಇರೋದೆಲ್ಲ ಪ್ರೋಸೆಸ್ ಕರೆಕ್ಟ್ ಆಗಿದೆಯಲ್ವ ಅಂತ ಚೆಕ್ ಮಾಡೋದಷ್ಟೇ ಸರ್ ನಮ್ಮ ಕೆಲಸ. ಡೈರೆಕ್ಷನ್ ನಾವೇ ಮಾಡೋಕೆ ಹೋದ್ರೆ ಪ್ರಸನ್ನ ಸರ್ ಅಲ್ಲೂ ಆಗಿರುತ್ತೆ, ಅಲ್ಲಿ ಶೂಟಿಂಗ್ ಸ್ಪಾಟ್ಗಳಲ್ಲಿ ಆಗಿದೆ, ಏನ್ ಮಾಡೋಕ್ಕಾಗಲ್ಲ, ಪ್ರಸನ್ನ ಸರ್ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ನಮ್ಮ ಮಹಾಲಿಂಗೇಗೌಡರು ದಯವಿಟ್ಟು ವೇದಿಕೆಗೆ ಬಂದು ಒಂದೆರಡು ಮಾತಾಡಬೇಕು ಕೊನೆಯದಾಗಿ, ದಯವಿಟ್ಟು ಕ್ಷಮಿಸಿ ಸರ್. ಬನ್ನಿ ಸರ್, ನೀವು ಒಂದು ವಿಶ್ ಮಾಡಬೇಕು ದಯವಿಟ್ಟು. ಮಹಾಲಿಂಗೇಗೌಡರು ನಮ್ಮ ರಾಘವೇಂದ್ರ ರೆಡ್ಡಿ ಅವರ ಸ್ನೇಹಿತರು ಸರ್, ಬನ್ನಿ ಬನ್ನಿ.